Hello everyone, welcome back to Vidya Nagaraj vlogs. ಇವತ್ತು ನಾವು ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ ಈ ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂತ. ತುಂಬಾ ಆಸೆ ಇತ್ತು. ಮದುವೆ ಆದ ಹೊಸ್ತ್ರಲ್ಲಿ ಹೋಗಿದ್ವು, ಅದು ಬಿಟ್ಟರೆ ಮತ್ತೆ ಹೋಗಿರಲಿಲ್ಲ. ಎಷ್ಟೋ ದಿನದಿಂದ ಅಂದ್ಕೊತಿದ್ದೆ, ಅದು ಇವತ್ತು ನನ್ನ ಕನಸು ನನಸಾಯಿತು. ಫೈನಲಿ ಕನಸು ನನಸಾಗಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ನಮ್ಮಂಸ ಫ್ರೂಟ್ಸ್ ಎಲ್ಲ ತೊಗೊಂಡು ಇಟ್ಕೊಂಡಿದ್ರೆ ಅದನ್ನು ಹಾಗೆ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ರು. ಎಲ್ಲಿ ಕೂತ್ಕೊಂಡಿದ್ವು ಅಲ್ಲೇ ಇಟ್ಕೊಂಡು ಕೂತ್ಕೊಂಡಿದ್ಲ, ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಲು. ಸೊ ನನ್ನ ಹಸ್ಬೆಂಡ್ ಹೋಗಿ ಮತ್ತೆ ಎತ್ಕೊಂಡು ಮತ್ತೆ ತಗೊಂಡು ಬಂದ್ವು. ಈಗ ಟ್ರೈನ್ ಎಲ್ಲ ಹತ್ಕೊಂಡು ಕೂತಿದ್ದೀವಿ. ಟ್ರೈನ್ ಸಿಕ್ಕಿದೆ, ಮತ್ತು ಟಿಕೆಟ್ ಕೂಡ ರಿಸರ್ವ್ ಮಾಡಿದ್ದು. ಸೊ ಹಾಗಾಗಿ ಸ್ಲೀಪರಲ್ಲಿ ಹೋಗ್ತಾ ಇದ್ದೀವಿ.
Good night Appu.
Good night ಅಮ್ಮ. Good night.
Good night.
Good night ಅಮ್ಮ.
Good night. Good night.
ಇಷ್ಟೇ ಬಚ್.
ಮಕ್ಕಳು ಕೂಡ ಮಲಗಾಯಿತು, ನಾನು ಕೂಡ ಮಲ್ಕೊಂಡು ಎದ್ದಾಯಿತು. ಸೊ ಆಲ್ರೆಡಿ ಬೆಳಕಾಗೋಗ್ಬಿಟ್ಟಿದೆ. ಬೆಳಕಾದಿದೆ, ರೊಟೇಷನ್ ಬರ್ತಾ ಇದೆ ಹತ್ರ ಅಲ್ಲೇ. ಅದಕ್ಕೆ ಹಂಸನ್ನು ಕೂಡ ಎದ್ದೇಳಿಸಿ ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಬಂದೆ. ಆ ಹಸ್ಬೆಂಡ್ ಬಂದುಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ. ಅಪ್ಪನೂ ವೇಕಪ್ ಮಾಡಿಸ್ದೆ, ಅವನು ಕೂಡ ಎದ್ಬಿಟ್ಟು ವಿಂಡೋಸಲ್ಲಿ ಮತ್ತು ಅವ್ರ ಅಕ್ಕನೂ ಮ ಅವನು ಕೂಡ ನೇಚರ್ನ ನೋಡ್ತಾ ಇದ್ದಾರೆ. ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಆ ತಣ್ಣಗೆ ಬೀಸೋ ಗಾಳಿನೆಲ್ಲ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ನೋಡಿಕೊಂಡು ಏನೇನೋ ಒಟ್ಟು ಮಾತಾಡ್ಕೊತಾ ಇದ್ರು ಇಬ್ರು. ಸೊ ನಾವು ಕೂಡ ಈಗ ರೈಲ್ವೆ ಸ್ಟೇಷನ್ ಬಂತು, ಹಿಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಈ ರೈಲ್ವೆ ಸ್ಟೇಷನ್ ಅಂತ ಹಿಡ್ಕೊಂಡು ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ನೋಡ್ತಾ ಇದ್ದರೆ ತುಂಬ ಜನ ಬಂದಿದ್ದಾರೆ. ಎಲ್ಲಿ ಇಷ್ಟೊಂದು ಜನನ ಬರೋದು ಅಂತ ಅನ್ನಿಸ್ಬಿಡ್ತು. ತುಂಬ ಅಂದರೆ ತುಂಬ ಜನ ರೈಲ್ಗೆ ಬರ್ತಾರೆ. ಯಾಕೆಂದರೆ ಕೆಲವೊಂದು ಘಾಟ್ ಸೆಕ್ಷನ್ಗಳಲ್ಲಿ ವಾಮಿಟಿಂಗ್ ಸೆಕ್ಷನ್ ಈ ಥರ ಎಲ್ಲ ಆಗುತ್ತಲ್ಲ, ಹಾಗಾಗಿ ತುಂಬ ಜನ ರೈಲಿಗೆ ಬರ್ತಾರೆ. ನಾವು ಕೂಡ ಬರೋದಕ್ಕೆ ಇದೇ ರೀಸನು. ಹಂಸಂಗೂ ಆಯಿತು, ನನಗೂ ಆಯಿತು, ಇಬ್ರಿಗೂ ಬಸ್ ಆಗಿ ಬರೋದಿಲ್ಲ. ಹಾಗಾಗಿ ನಾವು ಕೂಡ ರೈಲಲ್ಲಿ ಬಂದು, ಬಟ್ ಇಲ್ಲಿಂದನೂ ಕೂಡ ನಾವು ಬಸ್ಸಲ್ಲೇ ಹೋಗಬೇಕಾಗುತ್ತೆ. ಒನ್ ಅವರ್ ಅಂತೂ ಜರ್ನಿ ಮಾಡಲೇಬೇಕು ಕಂಪಲ್ಸರಿ. ನಾನು ಕೂಡ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಸೈಲೆಂಟಾಗಿ ಹೋದ್ವು. ನಾನು ಆಟೋದಲ್ಲೇ ಹೋಗ್ಬಿಡೋಣ ಅಂತ ಹೇಳ್ತಿದ್ದೆ. ಹಸ್ಬೆಂಡ್ ಇದ್ದರು, ಇಲ್ಲಿಂದ ಅಲ್ಲಿಗೆ ಆಟೋಗಳು ಬರೋದಿಲ್ಲ ಅಂತ ಹೇಳಿದ್ರು. ಆಯಿತು, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಬಸ್ ಹತ್ರ ಹೋಗೋಣ ಅಂತಂದರೆ ಅಲ್ಲಿ ಬಸ್ ನೋಡಿದ್ರೆ ಬ ಬಂದಿದ್ದವರೆಲ್ಲ ಫಸ್ಟ್ ಅದೇ ಬಸ್ಸಿಗೆ ಹತ್ಕೊಂಡ್ಬಿಟ್ರು, ಅದೇ ಫೈನಲ್ ಬಸ್ ಅಂತೆ. ಸೊ ನಾವೇನು ಮಾಡೋದು, ಸರಿ ಆಯಿತು ಅಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು ಬಸ್ ಸ್ಟಾಪ್ ಹತ್ರ ನಡ್ಕೊಂಡು ಹೋಗೋದಕ್ಕೆ. ನಾವು ಅರ್ಧ ಕಿಲೋಮೀಟ್ರು ನಡ್ಕೊಂಡು ಹೋದ್ವು ಅಷ್ಟೇ. ತುಂಬ ಎಂಜಾಯ್ ಇತ್ತು. ನಾವು ಫುಲ್ ಎಂಜಾಯ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಹೋದ್ವು.
ಅಪ್ಪುನು ಅಷ್ಟೇ ಫುಲ್ ಎಂಜಾಯ್ ಮಾಡ್ತಿದ್ದ. ಈ ಬೆಳಗಿನ ವಾಕ್ ಮಾಡ್ಬೇಕಂತಾರಲ್ಲ, ಬನ್ನಿ ಬನ್ನಿ ಅಂತ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು.
ಎಲ್ಲಿಗೆ ಬರಬಾರ್ದು? ಮೈನ್ ರೋಡಿಗೆ ಬಂದೇ ಬಿಟ್ರು ನೋಡ ಆಲ್ರೆಡಿ ನಾವು.
ಇದು ಬಂದ್ಬಿಟ್ಟು ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು.
ಕುಕ್ಕೆ ಹೋಗಕ್ಕೆ ಟ್ರೈನ್ ಬಂದ್ರೆ ಬೆಳಗ್ಗೆನೆ ಬಂದ್ರೆ ಬೆಳಗ್ಗೆ ಬರೋದು ಟ್ರೈನ್ ಬರುವಾಗ ಒಂದ್ ಟ್ರೈನ್ ಬಸ್ಗಳಷ್ಟೇ.
ಅದಕ್ಕೋಸ್ಕರ ಕುಕ್ಕೆಯಲ್ಲಿ ಇಳ್ಕೊಂಡು ನಾವು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಪಾಪ ನಮ್ಮ ಹಂಸ ಅಂತೂ ಆರಾಮಾಗಿ ಖುಷಿಯಾಗಿ ಬರ್ತಾ ಇದ್ದಾಳೆ.
ಅದ್ ಬಿಟ್ಟಾದ್ಮೇಲೆ ಮೈನ್ ರೋಡಿಗೆ ಬಂದ್ಬಿಟ್ಟು ಹತ್ಕೋಬೇಕು ನಾವು.
ಬಟ್ ಬಸ್ ಬಂದಾಗ ಹೆಂಗಾಗುತ್ತೋ ಗೊತ್ತಿಲ್ಲ. ಬಟ್ ನಾನು ಅವಳಿಗೆ ಹೇಳಿದ್ದೆ, ಕೈಗೊಂದು ಲೆಮನ್ ಕೊಟ್ಬಿಟ್ಟು ಏನೂ ಆಗಲ್ಲ ಬಾ, ನೀನು ಲೆಮನ್ ಹಿಡ್ಕೊ ಏನೂ ಆಗಲ್ಲ ಅಂತ.
ಅಲ್ಲಿದ್ರೋ ಬಸ್ಗೆ ಹತ್ಕೊಂಡ್ರೆ ಅದೇ ಬಸ್ಸಲ್ಲಿ ಅಲ್ಲಿಂದ ಸ್ಟ್ರೈಟಾಗಿ ಧರ್ಮಸ್ಥಳಕ್ಕೆ ಹೋಗ್ಬೋದು.
ಬಟ್ ರಿಯಲಿ ಏನೇ ಕೊಟ್ರು ಕೂಡ ಅದು ಏನೂ ಕ್ಲಿಯರ್ ಆಗಲ್ಲ. ಮತ್ತು ನಾವು ನೋಡಿ ಅಲ್ಲೊಂದು ಆಟೋ ಬಂತಲ್ಲ, ಅದೇ ರೋಡಲ್ಲೇ ನಾವು ಬಸ್ ಸ್ಟಾಪಿಗೆ ಬರೋದಕ್ಕೆ ನಡ್ಕೊಂಡ್ ಬಂದಿರೋದು. ಅಲ್ಲೂ ಸಿಗುತ್ತೆ, ಬಂದಿದ ತಕ್ಷಣ ಬಸ್ ಬಂದಿದ ತಕ್ಷಣ ಸಿಗುತ್ತೆ, ಹಾಗೆ ಹತ್ಕೊಂಡು ಹೋಗ್ಬೋದು. ನಮಗೆ ಅದು ಫುಲ್ ಆಯಿತು ಅಂತ ಅಂದ್ಬಿಟ್ಟು ನಾವು ಬಸ್ ಸ್ಟಾಪ್ ಹತ್ರ ನಡ್ಕೊಂಬಂದು ಕಾದಾದ್ಮೇಲೆ ಬಸ್ ಬಂತು. ನಾವು ಕೂಡ ಫುಲ್ ಚೆನ್ನಾಗಿ ವಾಮಿಟಿಂಗ್ ಎಲ್ಲ ಆಗೋಗ್ಬಿಡ್ತು ಹಂಸಂಗು ನನಗೂ. ಹಂಸ ಬಸ್ ನಿಲ್ಸಕ್ಕೆ ಹೇಳು, ನಮ್ಮ ಮನೆಗೆ ಹೋಗೋಣ ವಾಪಸ್ಸು ಅಂತ ಇದ್ದಾಳೆ. ನಾನು ಹೆಂಗೆ ಹೋಗೋಕ್ಕಾಗತ್ತಮ್ಮ, ಆಗಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಬಂದೆ.
ಅಪ್ಪು
ಹೆಂಗೋ ಅವಳನ್ನ ಸಮಾಧಾನ ಮಾಡಿಬಿಟ್ಟು ಸೊ ಫೈನಲಿ ಧರ್ಮಸ್ಥಳಕ್ಕೆ ಬಂದು ಇಳ್ಕೊಂಡು ನೋಡಿ, ನೋಡ್ತಾ ಇದ್ರಲ್ಲ, ಧರ್ಮಸ್ಥಳಕ್ಕೆ ಬಂದು ಇಳ್ಕೊಂಡಿದ ತಕ್ಷಣ ತುಂಬ ಖುಷಿ ಆಗ್ತಾ ಇತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದಾಗ ಅವಾಗ ನಾವು ಕಾರಲ್ಲಿ ಹೋಗಿದ್ದು, ನಂಗೆ ಅಷ್ಟೊಂದೆಲ್ಲ ಏನೂ ಅಬ್ಸರ್ವ್ ಮಾಡೋಕ್ಕಾಗಿರ್ಲಿಲ್ಲ. ಬಟ್ ಈ ಸಲ ನಾವೇ ನಡ್ಕೊಂಡು ವಾಕ್ ಮಾಡಿದ್ದಕ್ಕೆ ರಿಯಲಿ ಎಲ್ಲ ನೀಟಾಗಿ ನೋಡ್ದಂಗಾಯಿತು. ನಾನು ಫಸ್ಟ್ ಟೈಮ್ ಬರೀ ಕಾರಲ್ಲಿ ಬರೋದು ಹಿಂಗೆ ಹೋಗೋದು, ಅಷ್ಟು ನಮ್ಗೆ ಅಬ್ಸರ್ವ್ ಮಾಡೋಕ್ಕೆ ಆಗಿರಲ್ಲ. ಆದರೆ ನಾವು ಅಲ್ಲಿ ಇಳ್ಕೊಂಡು ವಾಕ್ ಮಾಡ್ಕೊಂಬಂದಾಗಲೇ ನಮ್ಗೆ ಅಬ್ಸರ್ವ್ ಮಾಡೋಕ್ಕಾಗೋದು. ಸೊ ನಮ್ಮ ಹಸ್ಬೆಂಡು ರೂಮ್ ನೋಡ್ಕೊಂಬರ್ತೀನಿ ಕೂತ್ಕೋ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ನಾವು ರೂಮ್ ಹುಡುಕ್ತಾ ಇದ್ವಿ, ಯಾಕಂದರೆ ಟೆಂಪಲ್ ಹತ್ರನೇ ನಿಯರ್ ಬೈ ಇದ್ದರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ, ಮಕ್ಕಳನ್ನ ಇಟ್ಕೊಂಡು ಓಡಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು.
ಹಂಸ,
ನಮ್ಮ ಹಂಸಂಗು ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ, ಅವಳಿಗೂ ಹೊಟ್ಟೆ ಹಸಿತಾ ಇದೆ.
ಅಯ್ಯೋ
ಅವ್ರ ಅಪ್ಪಾಜಿ ರೂಮ್ ಹುಡ್ಕೊಂಬರ್ಲಿ ಅಂತ ಇದು ಮಾಡ್ಕೊಂಡು ಹೋದರೆ ಅವರಪ್ಪ ಬರೋದು ಲೇಟ್ ಆಯಿತು. ಸರಿ ಅಷ್ಟೊತ್ತಿಗೆ ಇವರಿಗೆ ಊಟ ತಿಂಡಿ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬರೀ ಜಸ್ಟ್ ಒಂದು ಬಾಯಿ ವಾಶ್ ಮಾಡಿಸ್ಬಿಟ್ಟು ಟಿಫನ್ ತಿನ್ನೋಕ್ಕೆ ಕುಂಡ್ರಿಸ್ದೆ.
ಹಂಸ, ಬೇಗ ಬೇಗ ತಿನ್ಬೇಕು. ಅಪ್ಪು, ಅಪ್ಪು.
ಯಾಕಂದರೆ ಹಂಸ ಮತ್ತೆ ಮತ್ತೆ ವಾಮಿಟಿಂಗ್ ಮಾಡ್ತಾನೆ ಇದ್ಲು. ಆವಾಗ ಖಾಲಿ ಎಂಟಿ ಸ್ಟಮಕ್ ಆಗಿರೋದ್ರಿಂದ ಅವಳು ವಾಮಿಟಿಂಗ್ ಮಾಡ್ತಾಳೆ ಅಂದ್ಬಿಟ್ಟು ಸೊ ಅವಳಿಗೆ ಟಿಫನ್ ಕೊಟ್ಬಿಟ್ಟು ನಂತರ ಹಸ್ಬೆಂಡ್ ಬಂದರು.
Okay okay.
ಎಲ್ಲೂ ರೂಮ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಸರಿ ಓಕೆ, ನಾವು ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿಬಿಡೋಣ ಅಂತಂದ್ಬಿಟ್ಟು ಸೀದಾ ನೇತ್ರಾವತಿ ದಡಕ್ಕೆ ಹೋದ್ವು. ಅಲ್ಲಿ ನೀರೆಲ್ಲ ಇತ್ತು. ನಾನು ಸರಿ ಆಟೋ ಮಾಡ್ಕೊಂಡು ಅಲ್ಲೆಲ್ಲ ಹೋಗಿದ್ಮೇಲೆ ನಾವು ಸ್ನಾನ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ರೂಮ್ ಸಿಗ್ಬೋದು ಅಂತ ಅಂದ್ಕೊಂಡು ಬಂದು. ಅದರಲ್ಲೂ ಹೇಳ್ಬೇಕಂತಂದರೆ ನಮಗೆ ನಾವು ಹೋಗಿದ್ದು ಆಲ್ಮೋಸ್ಟು ನೈನ್ ತರ್ಟಿ ಇಲ್ಲಿಗೆ ಬಂದಾಗ ನದಿ ಹತ್ರ ತುಂಬ ಜನ ಏನೂ ಇರಲಿಲ್ಲ. ಯಾಕೆಂದರೆ ನಾವು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಶನಿವಾರ ಬೆಳಗಿನ ಜಾವ ಇಲ್ಲಿರೋ ಥರ ಹಾಗೆ ಆಯಿತು. ಜನ ಏನು ಇಲ್ಲದಕ್ಕೆ ಅದು ತುಂಬ ಚೆನ್ನಾಗಿತ್ತು. ಫುಲ್ ಎಂಜಾಯ್ ಮಾಡಿದ್ವು, ನೀರಲ್ಲೆಲ್ಲ ಆಟ ಆಡ್ಕೊತ. ನೋಡಿ ಅಪ್ಪ ಮಗಳು ಇಬ್ಬರು ಆಟ ಆಡ್ಕೊತಾರೆ. ಇಲ್ಲಿ ನನ್ನ ಮಗ ಎಲ್ಲೋದ್ರೂ ಗಾಡೀಲೂ ಕೂಡ ಆಡಿಸ್ತಾನೆ ಇರ್ತಾನೆ, ನೀರಲ್ಲೂ ಕೂಡ ಆಡಿಸ್ತಾ ಇರ್ತಾನೆ. ಗಾಡಿ ಮಾತ್ರ ಎಲ್ಲೂ ಬಿಡಲ್ಲ, ಆಟ ಆಡ್ಕೊಂಡು ಕೂತಿದ್ದಾನೆ. ಜನ ಏನು ಇರಲಿಲ್ಲ. ಸೊ ನಮ್ಮದೆಲ್ಲ ಸ್ನಾನ ಆಯಿತು, ರೂಮ್ ಮಾಡೋಣ ಅಂತ ಇಲ್ಲಿ ಬಂದ್ವು.
ರೂಮ್ ಕೂಡ ನಮಗೆ ಸಿಕ್ತು ಇಲ್ಲಿ. ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ರೂಮ್ ಕೂಡ ಅವೈಲೇಬಲ್ ಇತ್ತು. ಸೊ ರೂಮು ಸಿಕ್ತು. ನಾವು ಅದಕ್ಕೋಸ್ಕರನೇ ಮುಂಚೆನೇ ಹೊರಟು ಬಂದಿದ್ದು. ಫ್ರೈಡೇ ಹೊರಟ್ರೆ ನಮಗೆ ಸ್ಯಾಟರ್ಡೆ ರೂಮ್ಗೆ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು, ಯಾಕೆಂದರೆ ಬರೋರೆಲ್ಲ ಸ್ಯಾಟರ್ಡೆ ಪ್ಲ್ಯಾನಿಂಗ್ ಮಾಡ್ಕೊಂಬರ್ತಾರೆ, ಕೆಲವರು ಇದು ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ನಾವು ಆ ಪ್ಲ್ಯಾನಿಂಗ್ಸಲ್ಲಿ ಬಂದು. ಸೊ ರೂಮಲ್ಲಿ ನಾವು ಬ್ಯಾಗು ಲಗೇಜಸ್ ಎಲ್ಲ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವು. ನನ್ನ ಹಸ್ಬೆಂಡ್ ನೋಡಿ ಪಂಚೆ ಎಲ್ಲ ಉಡ್ಕೊಂಡ್ಬಿಟ್ಟಿದ್ದಾರೆ.
ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಯಾವುದು ಯಾವ್ದಿದು ಗಂಗೋತ್ರಿನಾ?
ಗಂಗೋತ್ರಿ ಅಲ್ಲ,
ಆ ಯಾವುದು ಹೆಸರೇ ನೋಡ್ಲಿಲ್ವ ಹೋಟೆಲ್ದು? ಹೆಸರೇ ನೋಡಿಲ್ಲ ಹೋಟೆಲ್ದು. ಹೋಗಿ ಒಟ್ಟು ಇಳ್ಕೊಂಡು ಸಾಕೇತ್ ಸಾಕೇತ್ ಹೋಟೆಲಲ್ಲಿ ಇಳ್ಕೊಂಡು ಈಗ ಲಗೇಜ್ ಎಲ್ಲ ಇಟ್ಬಿಟ್ಟು ಹೋಗ್ತಾ ಇದೀವಿ ದರ್ಶನಕ್ಕೆ. ಈಗ ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಈಗ ಎಷ್ಟೊತ್ತಿಗೆ ದರ್ಶನ ಆಗುತ್ತೋ ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ಎಲ್ಲ ಹೋಗ್ತಾ ಇದೀವಿ ನಾವು ಇವಾಗ. ಸೊ ಹೋಗೋಣ ಬನ್ನಿ.
ಹಸ್ಬೆಂಡ್ ನೋಡಿ ಪಂಚೆ ಎಲ್ಲ ಉಡ್ಕೊಂಡ್ಬಿಟ್ಟಿದ್ದಾರೆ, ವೈಟ್ ಆ್ಯಂಡ್ ವೈಟು. ಸೊ ನಾನಿವತ್ತು ಸಿಂಗಲ್ ಸ್ಯಾರಿ ಪಿನ್ ಯಾವತ್ತೂ ನಾನು ಮಾಡಿಲ್ಲ, ಬಟ್ ಇವತ್ತು ಫಸ್ಟ್ ಟೈಮ್ ನಾನು ಮಾಡಬೇಕಂತ ಆಸೆಯಾಗಿ ಸಿಂಗಲ್ ಸ್ಯಾರಿ ಪಿನ್ ಮಾಡಿದೆ. ಬಟ್ ರಿಯಲಿ ಅದು ನನಗೆ ಸೂಟೇ ಆಗ್ತಿಲ್ಲ, ಯಾಕೆಂದ್ರೆ ನನಗೆ ಮಾಡೋಕ್ಕೆ ಬರಲಿಲ್ವೋ ಏನಂತಲೇ ನನಗೆ ಗೊತ್ತಿಲ್ಲ. ಬಟ್ ಅದು ನನಗೆ ಸೂಟೇ ಆಗಲಿಲ್ಲ ಸ್ವಲ್ಪನೂ ಕೂಡ. ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೆ ಹೇಗೆ ಯಾವ ಥರ ಅಂತಲೇ ಗೊತ್ತಿರಲಿಲ್ಲ. ಬಟ್ ಒಂದು ರೂಮಲ್ಲಿ ಹಾಕಿ ಎಲ್ಲರನ್ನೂ ಕೂಡಾಕ್ತಾಯಿದ್ರು. ಬಟ್ ಅದು ಕೂಡಾಕ್ತರು ಅಂತ ಏನೂ ಹೇಳೋಕ್ಕಾಗಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ನಮಗೆ ಯಾವ ಥರ ದರ್ಶನ ಮಾಡಿದ್ವಿ ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಆರಾಮಾಗಿ ಹೋದು. ಹೋಗಿದ ತಕ್ಷಣವೇ ಹೋಗಿ ಒಂದು ರೂಮಲ್ಲಿ ಕೂತ್ಕೊಂಡು, ಅಲ್ಲಿ ಇನ್ನೊಂದೇನಂದರೆ ತಿನ್ನೋಕೆ ಸ್ನ್ಯಾಕ್ಸ್ಗಳೆಲ್ಲ ಇತ್ತು. ಸೊ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಕೊಡಿಸ್ಕೊಂಡು ನಾವು ಒಳ್ಳೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಕೂತ್ಕೊಂಡಿದ್ದು. ಇದು ಹೇಗಿತ್ತು ಅಂತಂದರೆ ಫಿಲಮ್ಗೆ ಹೋಗಿ ಪಾಪ್ಕಾರ್ನ್ ತಿನ್ಕೊಂಡು ಕೂತ್ಕೊಂಡಂಗಿತ್ತು. ಸೊ ನನಗೆ ಅದೇ ಥರ ಫೀಲ್ ಆಗ್ತಾ ಇದ್ದಿದ್ದು. ನಾವು ದರ್ಶನಕ್ಕೆ ಬಂದಿದ್ದೀವಿ, ಎಷ್ಟು ಮಡಿಯಿಂದ ಹೋಗಬೇಕು ನೋಡಿದ್ರೆ ಇಲ್ಲಿ ಎಲ್ಲ ತಿನ್ಕೊಂಡು ಉಣ್ಕೊಂಡು ಆಮೇಲೆ ದೇವ್ರ ದರ್ಶನ ಮಾಡ್ದು. ಬಟ್ ತುಂಬ ಹೊತ್ತು ನಿಲ್ಲೋದ್ರಿಂದ ಆ ಥರ ಒಂದು ಪ್ರಾಬ್ಲಮ್ಸ್ ಆಗೇ ಆಗುತ್ತೆ, ಯಾಕಂದರೆ ಮಕ್ಕಳು ಕಟ್ಕೊಂಡು ತುಂಬಾ ಕಷ್ಟ ಆಗುತ್ತೆ. ಇನ್ನೊಂದೇನೆಂದರೆ ಧರ್ಮಸ್ಥಳದ ವಾಶ್ರೂಮು, ಅಲ್ಲೇ ಸ್ನ್ಯಾಕ್ಸು, ಮತ್ತು ಮಕ್ಳಿಗೆ ಫೀಡಿಂಗ್ ಮಾಡ್ಸೋಕೆ ಒಂದು ಸಪ್ರೇಟ್ ರೂಮ್, ಇಷ್ಟು ಕೂಡ ಇರೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ತುಂಬ ವಯಸ್ಸಾದವರೇ ಆಗಲಿ ಆಗ್ದಲೇ ಇರೋರು ಅವ್ರಿಗೆಲ್ಲ ತುಂಬ ಬರೋಕ್ಕಾಗಲ್ಲ ಅಂದರೆ ಈ ಒಂದು ಅನುಕೂಲ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಫಸ್ಟ್ ಟೈಮ್ ಬಂದಾಗಂತೂ ತುಂಬಾ ಕಷ್ಟ ಆಗೋಗಿತ್ತು. ನಿಂತು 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 ಒಂದು ಫೋರ್ ಅವರ್ಸ್ ನಿಂತ್ಕೊಂಡ್ಬಿಟ್ಟಿದ್ದು. ಬರೋಷ್ಟು ಸಂಜೆನೇ ಆಗೋಗಿತ್ತು. ಇವತ್ತು ಈ ಸಲ ಹೋದಾಗಂತೂ ತುಂಬ ಖುಷಿ ಆಯಿತು. ನಮ್ಗೆ ಹೇಗೆ ಹೋದ್ವು ಹೇಗೆ ಬಂದ್ವು ಅಂತಲೇ ಗೊತ್ತಾಗಲಿಲ್ಲ. ದೇವ್ರಿಗೆ ಹೋಗ್ತೀನಿ ಅಂತ ಅವನಾಗೆ ಅವ್ನು ಕರೆಸ್ಕೊಂಡು ಎಷ್ಟು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಕೂಡ ನಮಗೆ ಯಾವ ಥರ ದರ್ಶನ ಮುಗಿಸಿದ್ದು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ನೀಟಾಗಿ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ಬಂದ್ವು. ಹಾಗೆ ಪ್ರಸಾದ ಕೂಡ ಊಟ ಮಾಡಿಕೊಂಡು ದರ್ಶನ ಮಾಡಿದ್ಮೇಲೆ ಪ್ರಸಾದ ತಿಂದು ಮಂಜುನಾಥೇಶ್ವರಂದು ತುಂಬಾನೇ ನಿಜವಾಗ್ಲೂ ಇದು ಒಂಥರ ಕನಸು ಏನು ಅಂತಲೇ ಅನ್ನೋ ಥರ ಫೀಲ್ ಆಗೋಯ್ತು ನನಗೆ. ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ನನ್ನ ಮಾತಲ್ಲೇ ಗೊತ್ತಾಗ್ತದೆ ತುಂಬ ಎಂಜಾಯ್ ಮಾಡಿದ್ದೀನಿ ಅಂತ. ಸೊ ದರ್ಶನ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಫೋಟೋ ಎಲ್ಲ ತಗೊಂಡು ಪಕ್ಕದಲ್ಲಿ ಸ್ವಲ್ಪ ಬರ್ತಾ ಡೌನಲ್ಲಿ ಪಾರ್ಕ್ ಕೂಡ ಇದೆ. ಅಲ್ಲಿ ಪಾರ್ಕಲ್ಲೂ ಕೂಡ ನೋಡ್ಕೊಂಡು ಎಕ್ಸಿಬಿಷನ್ ಇತ್ತು. ಅಂದರೆ ಫಿಶ್ದೆಲ್ಲ ನೋಡ್ಕೊಳ್ಳೋ ಥರ ಇತ್ತು. ಸೊ ಚೆನ್ನಾಗಿತ್ತು. ನಾನೆಲ್ಲ ನೋಡಿಕೊಂಡು ಬಂದು ಹಸ್ಬೆಂಡು ತುಂಬ ಸುಸ್ತಾಗಿದೆ ಅಂತ ಕೂತ್ಕೊಂಡಿದ್ರು. ಅಂದರೆ ತುಂಬ ಬಿಸಿಲು ಇರೋದಕ್ಕೂ ಅದಕ್ಕೂ ನಮಗೆ ತುಂಬ ಟಯರ್ಡ್ನೆಸ್ ಕಾಣಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಆ ಬಿಸಿಲಿಗೆ ಕಾಲಂತೂ ಉರಿ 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 ಅನ್ನಂಗಾಗೋದು. ಬಟ್ ಆದರೆ ಒಂಥರ ಚೆನ್ನಾಗಿತ್ತು. ಏನು ಹೇಳ್ಬೇಕಂದ್ರೆ ನಂಗೆ ತುಂಬ ಖುಷಿ ಆಗ್ತಿತ್ತು.
Three two one go.
ನನ್ನ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ. ಇನ್ನೊಂದು ಹೇಳ್ಬೇಕಂದ್ರೆ ಅಲ್ಲಂತೂ ಫುಲ್ಲು ಆ ಬಿಸಿಲಿಗೆ ಫುಲ್ಲು ಸ್ನಾನನೇ ಆಗೋಗ್ಬಿಡ್ತು ನಮ್ಮವು.
ಏನ್ ಮಾಡ್ತಿದ್ಯಾ ಬಂಗಾರಿ?
ಅಂದರೆ ಅಷ್ಟು ಸೆಕೆ, ತುಂಬ ಬಿಸಿಲು, ಏನು ಮಾಡೋಕ್ಕಲ್ಲ. ಅಲ್ಲಿ ಬಂದಿದ ತಕ್ಷಣ ತುಂಬ ತಣ್ಣಗೆ ಕೂಲ್ ಆಗ್ತಿತ್ತ. ಸೊ ಆರಾಮಾಗಿ ಎಲ್ಲರೂ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ತುಂಬ ಜನ. ನನ್ನ ಹಸ್ಬೆಂಡ್ ಮಾಡ್ಕೊಂಬಿಟ್ರು ಸುಸ್ತಾಗ್ತಿದೆ ಅಂತ. ಇಲ್ಲಿ ನೋಡಿ ಅಕ್ವೇರಿಯಂ ಕೂಡ ಇದೆ ಇಲ್ಲಿ. ಸೊ ಎಲ್ಲ ಥರದ್ದು ಒಂದು ಸ್ವಲ್ಪ ಸ್ವಲ್ಪ ಏನೋ ಒಂದು ಸ್ವಲ್ಪ ಎಂಜಾಯ್ ಮಾಡ್ಬೋದು. ಈಗ ಟೆಂಪಲ್ಗೆ ಹೋಗಿ ಬಂದ ತಕ್ಷಣ ಇದೊಂಥರ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು. ಬಟ್ ಅಲ್ಲಂತೂ ನೋಡ್ಕೊಳ್ಳೋರು ಒಂದು ಚೂರು ಟಚ್ ಮಾಡೋಂಗಿರಲಿಲ್ಲ, ತುಂಬ ಬೈಯೋರು. ಬಟ್ ನಮ್ಮ ಅಪ್ಪಗೆ ನಾನು ಎಷ್ಟು ಇದು ಮಾಡಿದ್ರು ಕೂಡ ಅವ್ನು ಮುಟ್ಟೋದೇ ಮುಟ್ಟೋದು ಮಾಡ್ತಾ ಇದ್ದ.
ಅಲ್ಲೂ ಅದೇನೆ,
ಬಟ್ ಮಕ್ಕಳು ಚಿಕ್ಕ ಮಕ್ಕಳು, ನಾವು ಎಷ್ಟು ಹೇಳಿದ್ರೆ ಇದು ಮಾಡಲ್ಲ. ಬಟ್ ನಾನು ಹಂಗೂ ಕೂಡ ಅವ್ನಿಗೆ ಕಂಟ್ರೋಲ್ ಮಾಡಿಸ್ಕೊತಾ ಇದ್ದೆ.
ಅಲ್ಲೇ ಏನೇ ಇಲ್ಲ, ಅಲ್ಲೇ ಇರೋದೆಲ್ಲ.
ನನ್ನ ಹಸ್ಬೆಂಡು ಹಿಡ್ಕೊಳ್ಳೋದು ಎಲ್ಲ ಮಾಡೋಕ್ಕೆ ಹೋಗೋರು, ಆದರೆ ಅವ್ನು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋಗ್ತಿದ್ದ.
ಎಲ್ಲೋ ಹೋಗಿದ್ದ ಕಳ್ಳ.
ಹೇಗಿತ್ತು ಅಂತಂದರೆ ಬೋನಲ್ಲಿ ಇದ್ದಿದ್ದು ಇಲಿನ ಆಚೆ ಕಡೆ ಬಿಟ್ಟಂಗಾಗಿತ್ತು. ಸೊ ಅದು ಇಲಿ ಅಲ್ಲ, ನಮ್ದು ಹುಲಿ ಅಂತಲೇ ಹೇಳ್ಬೋದು. ಇಲ್ಲಿ ಮತ್ತೆ ಹಳೆ ಕಾಲದ್ದು ಬಾವಿ ಕೂಡ ಇತ್ತು. ಅದನ್ನು ಕೂಡ ಕೆಲವರು ತ ನೋಡ್ತಾ ಇದ್ರು, ಇದು ನೋಡಿ ಹೇಗಿದೆ ಅಂತ. ಬಟ್ ನೀರಿರಲಿಲ್ಲ ಅದರಲ್ಲಿ ಅಷ್ಟೇ. ಸೊ ಎಲ್ಲದನ್ನು ನೋಡ್ಕೊಂಡು ಬರ್ತಾ ಇದ್ವು.
ಎಲ್ಲಿ
ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಏ ಹೋಗಿ ಯಾರ
ನಾವು ಫೋರ್ ಮೆಂಬರ್ಸು ಈ ಥರ ಒಂದು ಹೋಗಿದ್ದಿದ್ದೆ ಫಸ್ಟ್ ಟೈಮು. ಯಾಕೆಂದರೆ ಇನ್ನೂ ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗೋಕ್ಕೂ ನಮಗೂ ಭಯ ಆಗ್ತಾಯಿತ್ತು. ಬಟ್ ಅದೇನೋ ಗೊತ್ತಿಲ್ಲ, ಫಸ್ಟ್ ಟೈಮು ತುಂಬ ಮನ್ಸು ಮಾಡಿ ದೂರ ದೂರಿಗೆ ಆ ಟೆಂಪಲಿಗೆ ಹೋಗಿ ಬಂದಿದ್ದು ಒಂಥರ ತುಂಬಾ ಅಂದರೆ ತುಂಬ ಖುಷಿ ಆಯಿತು.
ಅಪ್ಪ ಬಾ.
ಹೋಗಿ ರೆಸ್ಟ್ ಮಾಡಿಕೊಂಡು ಮತ್ತೆ ನೈಟ್ ಊಟಕ್ಕೆ ಅಂತ ಬರಬೇಕಾದ್ರೆ ಹಾಂ ಅಲ್ಲಿ ನೋಡಿ ಆನೆಗಳಿದ್ವು. ಸೊ ಅಪ್ಪಗೆ ಆನೆನ ತೋರಿಸ್ತಾ ಇದ್ದು, ತುಂಬಾ ಖುಷಿ ಆಗ್ತಿತ್ತು.
ಫೋಟೋ ಹಾಕ್ಬೇಕಾ ನೋಡು, ಆನೆ ಫೋಟೋ ಹಾಕ್ಬೇಕಂತೆ.
ನಮ್ಮ ಅಪ್ಪ ಆನೆ ಮುಟ್ಟಬೇಕು ಅನ್ನೋನು ಮತ್ತು ಹತ್ರಕ್ಕೆ ಹೋಗಿದ ತಕ್ಷಣ ಹೆದರ್ಕೊಳ್ತಾ ಇದ್ದ. ಬಟ್ ದೂರದಿಂದನೇ ತೋರಿಸ್ತಾ ಇದ್ದು ಆನೆಗಳ್ನ ಎರಡನ್ನೂ ಕೂಡ.
ಅದು ಆಶೀರ್ವಾದ ಮಾಡ್ತಾ ಇರೋದು.
ಸೊ ತುಂಬ ಬೇರೆ ರಶ್ ಇದ್ದಿದ್ರಿಂದ ಅಷ್ಟು ನಿಲ್ಲಕ್ಕಾಗಲಿಲ್ಲ. ಸರಿ ನಾವು ಊಟಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಹೊರಟು. ಆಮೇಲೆ ಅಲ್ಲಿ ತೇರೆಲ್ಲ ರೆಡಿ ಮಾಡ್ತಾ ಇದ್ರು. ಕರ್ಕೊಂಬಂದು ರೂಮಲ್ಲಿ ನೈಟು ಮಲ್ಕೊಂಡು ಬೆಳಗ್ಗೆ ಆಯಿತು. ಸೊ ನಾವು ಇವಾಗ ಕುಕ್ಕೆಗೆ ಹೊರಡ್ಬೇಕಾಗಿತ್ತು. ಎಲ್ಲ ಹೊರಟು ರೆಡಿ ಆಗಿದ್ದೀವಿ. ಸೊ ಇಲ್ಲಿಗೆ ನಮ್ಮ ಧರ್ಮಸ್ಥಳದ ಪ್ರಯಾಣ ಮುಗಿಯುತ್ತೆ. ಈಗ ನೆಕ್ಸ್ಟ್ ನಮ್ಮ ಕುಕ್ಕೆ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ವಿಡಿಯೋ ನೋಡಿದಂಥ ಎಲ್ಲರಿಗೂ ಕೂಡ thank you so much. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you so much. Thank you all. Bye.